ಆತ್ಮೀಯರೇ, ಸ್ವಾಗತ. ನಾನು suddimitra ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. ನಾನು ಮೊನ್ನೆ ಅಷ್ಟೇ ತಮ್ಮ ಹತ್ರ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಏನಂತ ಹೇಳಿದರೆ, ಈ ಹಿಂದೆ ಇದ್ದಂಥ purasabhe ಪ್ರಭಾರಿ ಮುಖ್ಯಾಧಿಕಾರಿಯಾಗಿದ್ದ ಅವಧಿನಲ್ಲಿ ನಿರಂಜನಿಯವರು, ಶ್ರೀಮತಿ ನಿರಂಜನಿಯವರು ಪ್ರಭಾರಿ ಮುಖ್ಯಾಧಿಕಾರಿಯಾಗಿದ್ದರು. ಆ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳ ಬಗ್ಗೆ, ಆಮೇಲೆ ಅಕ್ರಮಗಳು ಅಂತ ಹೇಳಿದರೆ ನಿಮಗೆ ನೀವು ನೀವು ಕಲ್ಪನೆ ಮಾಡಲ್ಲ ರೀ, ಆ ಮಟ್ಟಕ್ಕೆ ಅಕ್ರಮಗಳು. ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣನ ಯಾವ ನೀರು ನೀರು ಖರ್ಚು ಮಾಡ್ದಂಗೆ ಮಾಡಿದ್ದಾರೆ. ಅದರ ಸವಿಸ್ತಾರ ಮಾಹಿತಿಯನ್ನು ನಾನು ನಿಮಗೆ ಪ್ರತಿಯೊಂದನ್ನು ಮಾಹಿತಿ ನೀಡ್ತೇನೆ ಅಂತ ಹೇಳಿದ್ದೆ. ನಾನು ನಾನು ಅದಕ್ಕೆ ಈಗಲೂ ಬದ್ಧವಾಗಿದ್ದೀನಿ. ಮಾಹಿತಿನ ಕಲೆ ಹಾಕ್ತಾ ಇದ್ದೀವಿ ಅಂತ ಹೇಳಿದ್ದೆ. ಒಂದೊಂದೇ ಮಾಹಿತಿ ಸಿಗ್ತಾ ಇದೆ. ಈಗ ಏನು ಅಂತ ಹೇಳಿದರೆ, ಈ ಶುದ್ಧ ಕುಡಿಯುವ ನೀರಿನ ಘಟಕ ಅಂತ ಇದೆ. ಶುದ್ಧ ಕುಡಿಯುವ ನೀರಿನ ಘಟಕ ಬಂದ್ಬಿಟ್ಟು ಪರಿಶುದ್ಧವಾಗಿರ್ತಕ್ಕಂಥ ನೀರನ್ನು ಸಾರ್ವಜನಿಕರಿಗೆ ಕೊಡಬೇಕು ಕುಡಿಲಿಕ್ಕೆ. ಅದು ಅವರ ಏನು ಅಭಿವೃದ್ಧಿ ಕೆಲಸ ಅಂತ ಅವ್ರು ಅಂದ್ಕೊಂಡು ಅದರಲ್ಲಿ ಒಂದು ಆರರಿಂದ ಏಳು ಲಕ್ಷ ಅಥವಾ ಏಳರಿಂದ ಎಂಟು ಲಕ್ಷ ಮ್ಯಾಕ್ಸಿಮಮ್ ಅಂತ ಹಣದಲ್ಲಿ ಆಗ್ತಕ್ಕಂಥ ಒಂದು ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಹದಿನಾರು ಲಕ್ಷ ಚಿಲ್ಲರ, ಹದಿನಾರು ಸುಮಾರು ಹದಿನಾರು ಲಕ್ಷಕ್ಕಿಂತ ಹೆಚ್ಚು ಹಣನ ಒಂದೊಂದಕ್ಕೆ ಖರ್ಚು ಮಾಡಿದ್ದಾರೆ. ಕೆಲವಕ್ಕೆ ಹದಿನಾಲ್ಕು ಮಾಡಿದ್ದಾರೆ, ಕೆಲವಕ್ಕೆ ಹದಿನಾರು ಮಾಡಿದ್ದಾರೆ. ಯಾವ ಥರ ಸಿಸ್ಟಮ್ ಇದು? ಅಷ್ಟಕ್ಕೊಂದು ಹಣ ಖರ್ಚು ಮಾಡೋ ಅಂಥದ್ದು ಏನಿದೆ? ನಿಮ್ಮನೆ ದುಡ್ಡ ಖರ್ಚು ಮಾಡಿಬಿಡಿ, ತೊಂದರೆ ಇಲ್ಲ. ಸಾರ್ವಜನಿಕರ ತೆರಿಗೆ ಹಣನ ಅಲ್ಲಿ ಒಂದು ರೂಪಾಯಿ ತೆರಿಗೆ ಹಣ ಕಟ್ಟುವಾಗ ಏನಾದರೂ ಎರಡು ರೂಪಾಯಿ ಇಲ್ಲ ಅಂತ ಹೇಳಿದರೆ ಗಂಟೆಗಟ್ಟಲೆ ನಿಲ್ಲಿಸ್ತೀರಾ, ನಾಯಿಗಳು ನಿಲ್ಲಿಸ್ದಂಗೆ ಜನರನ್ನ. ಆವಾಗ ನಿಮಗೆ ಕರುಣೆ ಬರಲ್ಲಲ್ಲ. ಅವ್ರು ಕಟ್ಟಿದಂಥ ತೆರಿಗೆ ಹಣನ ನೀರು, ನಿಮ್ಮನೆ ನೀರು ನಿಮ್ಮನೇಲಿ ಹೆಂಗೆ ಬಳಸ್ತೀರಲ್ಲ, ನಿಮ್ಮ ಸ್ವಂತ ದುಡ್ಡು ಬಳಸ್ದಂಗೆ ಬಳಸ್ಬಿಟ್ಟಿದ್ದೀರಲ್ಲ, ನಿಮ್ಮನೆ ದುಡ್ಡನ್ನ ನಿಮ್ಗೆ ಬಳಸ್ತೀರಾ ನೀವು? ಸಾರ್ವಜನಿಕರ ತೆರಿಗೆ ಹಣ ಅಂದರೆ ಹೆಂಗಂದು ಹಂಗೆ ಬಳಸ್ಬಿಡ್ಬೋದಾ? ಈ ಸಿಸ್ಟಮ್ ಸರಿ ಇದೆಯಾ ಇದು? ಹಾಂ, ಈಗ ಅದೇ ಥರ ಈಗ ಏನಾಗಿದೆ ಅಂತ ಹೇಳಿದರೆ, ಎರಡೇ ಎರಡು ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಅವರಿದ್ದಾಗ ಒಂದು ಎರಡು ಬಿಲ್ ರಿಲೀಸ್ ಮಾಡಿದ್ದಾರೆ. ಎರಡು ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಮ್ಯಾಕ್ಸಿಮಮ್ ಹದಿನಾ ಹದಿಮೂರು ಹದಿನಾಲ್ಕು ಲಕ್ಷಕ್ಕೆ ಎರಡೂ ಮುಗಿಬೇಕು, ಅಥವಾ ಒಂದು ಹದಿನೈದು ಲಕ್ಷಕ್ಕೆ ಮುಗಿಯೋಂಥದ್ದನ್ನು ಇಪ್ಪತ್ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಹಣನ ಬಿಲ್ ಮಾಡಿದ್ದಾರೆ. ಯಾವ ಸಿಸ್ಟಮ್ ಇದು? ಮಾನ್ಯ ಜಿಲ್ಲಾಧಿಕಾರಿಗಳೇ, ತಾವು ದಯಮಾಡಿ ಈ ಕಡೆ ಗಮನ ಹರಿಸ್ಬೇಕು. ಯಾಕೆ ಅಂತ ಹೇಳಿದರೆ ಇವ್ರಿಗೆ ಇವ್ರಿಗೆ ಹೆಂಗೆ ಅಂತ ಹೇಳಿದರೆ ನಮ್ಮನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಮನಸ್ಥಿತಿನಲ್ಲಿ ಇವರಿದ್ದಾರೆ. ಈ ಸಿಸ್ಟಮ್ ಸರಿ ಇದೆಯಾ? ಯಾಕೆ ಹಂಗಾದರೆ ಸಾರ್ವಜನಿಕರು ಯಾರು ಇಲ್ಲಿ ಬದುಕಲಿಕ್ಕೆ ಪಾಪ ಇವರು ಅವ್ರ ಹಣನ ದುರುಪಯೋಗ ಮಾಡೋದ್ರ ಜೊತೆಗೆ ಇವರ ದಬ್ಬಾಳಿಕೆಗಳು, ದುರಹಂಕಾರದ ವರ್ತನೆಗಳು, ನಮಗೇನು ಕಾನೂನು ನಮ್ಮನ್ನೇನು ಮಾಡೋದೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿನಲ್ಲಿ ಇವರು ಯೋಚನೆ ಮಾಡ್ತಾ ಇರೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ಸುತ್ತೆ ಹಾಗಾದರೆ?
ತಾವು ಜಿಲ್ಲಾಧಿಕಾರಿಗಳು, ಮಾನ್ಯ ಪಿ ಡಿ ಅವರು ಪಿ ಡಿ ಅವರು ಮಹಾಂತೇಶ್ ಅವರು, ಏನು ಸರ್ ನಿಮಗೆ ಯಾರಾದರೂ ಜನರು ಕಂಪ್ಲೇಂಟ್ ಹೇಳಿ ಈ ಥರ ಸಮಸ್ಯೆಗಳಾಗಿದೆ, ಇದನ್ನು ಸರಿಪಡಿಸಿ, ಇದು ನಿಮ್ಮ ಅಧಿಕಾರಿಗಳು ಮಾಡ್ತಕ್ಕಂಥ ರೀತಿ ಸರಿ ಇಲ್ಲ, ಕಾರ್ಯವೈಖರಿ, ಅದನ್ನು ಸರಿಪಡಿಸಿ ಅಂತ ಹೇಳಿದರೆ ನಿಮಗೆ ಯಾರು ಕಂಪ್ಲೇಂಟ್ ಹೇಳ್ತಾರೋ ಅವ್ರ ನಂಬರ್ಗಳನ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ಬಿಡ್ತಿರಲ್ಲ ಸರ್ ತಾವು. ಹಾಂ, ಒಬ್ಬ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರಾಗಿ ತಮಗೆ ಇರಬೇಕು ಸರ್ ಜವಾಬ್ದಾರಿ, ತಮಗಿರಬೇಕು. ನೀವು ಮಾಡ್ತಾ ನೀವು ಮಾಡ್ತಕ್ಕಂಥ ಕೆಲಸಗಳನ್ನು ಸಾರ್ವಜನಿಕರು ಇವತ್ತು ಎತ್ತಿ ತೋರಿಸ್ತಾ ಇದ್ದಾರೆ, ಇದು ಸರಿ ಇಲ್ಲ ಕ್ರಮ, ಹಿಂಗೆ ಮಾಡ್ತಾ ಇದ್ದಾರೆ, ಅದನ್ನು ಸರಿಪಡಿಸಿ ಅಂತ ಅಂತ ಯಾರು ಕಂಪ್ಲೇಂಟ್ ಹೇಳ್ತಾರೋ ಅವ್ರ ನಂಬರ್ಗಳನ್ನೇ ಬ್ಲಾಕ್ ಲಿಸ್ಟಿಗೆ ಹಾಕ್ಬಿಡೋದ ನಿಮ್ಮದು ಕೆಲಸ? ಇದು ಕ್ರಮ ಸರಿಯಲ್ಲ ಸರ್. ನಿಮ್ಮ ಮೇಲೆ ಗೌರವ ಇದೆ, ಒಳ್ಳೆ ಅಧಿಕಾರಿ ಇದ್ದೀರಾ, ಇಂಥ ವಿಚಾರಗಳಲ್ಲಿ ತಾವು ದೃಢವಾದ ನಿರ್ಧಾರ ತಗೊಳ್ಳಿ. ಮೊದಲು ಏನು ಈ ಟ್ಯಾಕ್ಸ್ ಹಣ ದುರುಪಯೋಗ ಆಗಿದೆ, ಈ ಹಣನ ಸಂಪೂರ್ಣವಾಗಿ ಅವರಿಂದ ರಿಕವರಿ ಮಾಡಿಸಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಿಬಿಟ್ಟು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಿ ದಾಖಲು ಮಾಡಿಬಿಟ್ಟು ಅವರ ಸಂಬಳದ ಹಣದಿಂದ ಆಗಿರ್ತಕ್ಕಂಥ ತೆರಿಗೆ ಹಣ ಅನ್ಯಾಯ ಏನಾಗಿದೆ ಅದನ್ನು ವಾಪಸ್ ಬೊಕ್ಕಸಕ್ಕೆ ತುಂಬಿಸೋಂಥ ಕೆಲಸ ತಾವು ಮಾಡಬೇಕಾಗಿದೆ ಇವತ್ತು. ಅದನ್ನು ಮಾಡಿ. ಆಮೇಲೆ ಏನು ಶುದ್ಧ ಕುಡಿಯುವ ನೀರಿನ ಘಟಕ ಎಲ್ಲಿರಬೇಕು? ಶುದ್ಧವಾದ ಜಾಗದಲ್ಲಿರಬೇಕು. ದೊಡ್ಡ ಮೋರಿ, ಇಡೀ ಊರ್ದು ಮೋರಿ ಗಲೀಜೆಲ್ಲ ಬರ್ತಕ್ಕಂಥ ಮೋರಿ ಮೇಲೆ ಅಶುದ್ಧವಾದ ಜಾಗದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಿದ್ದಾರೆ ಹೊನ್ನಾಳಿ ಪುರಸಭೆ ಪ್ರಭಾರಿ ಮುಖ್ಯಾಧಿಕಾರಿ ನಿರಂಜನಿ ಅವರ ಅವಧಿನಲ್ಲಿ. ಅದಕ್ಕೆ ಈಗ ಬಿಡ್ರಿ ಹೋಗ್ಲಿ ಪಾಪ, ನಾವೇನೋ ಈಗ ಪಾಪ ತುಂಬ ಜನ ಸಾರ್ವಜನಿಕರಿಗೆ ಹೆಂಗೆ ಅಂತ ಹೇಳಿದರೆ ಅವರಿಗೆ ಜ್ಞಾನ ಇಲ್ಲ ಅಂತ ಅವ್ರು ತಿಳ್ಕೊಂಬಿಟ್ಟಾರೆ, ನಾವು ತುಂಬ ಜ್ಞಾನಿಗಳು ಹಾಗೆ ಹೀಗೆ ಅಂತ ಹೇಳಿ. ಅಲ್ಲಿ ಜ್ಞಾನಿಗಳಾದಂಥವರಿಗೆ ಅವರಿರ್ಬೋದು, ಇಂಜಿನಿಯರ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಅಧಿಕಾರಿಗಳಿದ್ದಾರೆ, ಇವರಿಗೆ ಆ ಅಶುದ್ಧವಾದ ಜಾಗದಲ್ಲಿ ಹದಿನೈದು ಹದಿನಾರು ಲಕ್ಷ ಹದಿನಾರು ಲಕ್ಷಕ್ಕಿಂತ ಹೆಚ್ಚು ಹಣನ ನಾವು ಪೋಲ್ ಮಾಡ್ತಿದ್ದೀವಿ, ಅಲ್ಲಿ ಶುದ್ಧವಾದ ನೀರು ತಗೊಂಡು ಹೋಗ್ಲಿಕ್ಕೆ ಆಗುತ್ತಾ ಜನ ಅಂತೇಳಿ ಯಾಕೆ ಇವ್ರಿಗೆ ಯೋಚನೆ ಇಲ್ಲ? ಯಾಕೆ ಸ್ವಾಮಿ, ಯಾಕೆ ನಿಮಗೆ ಅದೇನೋ ಅನ್ಸೋದೇ ಅಲ್ವಾ? ಹಂಗಾದ್ರೆ ನೀವು ಅನಾಗರಿಕರ ಲಿಸ್ಟಲ್ಲಿ ನೀವು ಬರಲ್ವಾ? ಹಾಗಾದರೆ ಈ ಸಿಸ್ಟಮ್ ಸರಿ ಇದೆಯಾ? ನಿಮಗೆ ಕಾನೂನು ಭಯ ಇಲ್ವಾ ನಿಮಗೆ? ನೀವೇನೇನು ಮಾಡ್ತೀರೋ ಎಲ್ಲ ಧರಂಧುರಿಗಳನ್ನು ಜನ ಸಹಿಸ್ಕೋಬೇಕಲ್ವ ನಿಮಗೆ? ನಿಮ್ಮ ಇಂಟೆನ್ಷನ್ ಅದೇ ತಾನೇ, ನಿಮ್ಮ ಇಂಟೆನ್ಷನ್ನೇ ಅದು. ಹಾಗಾಗಿ ದಯಮಾಡಿ, ಯಾಕೆ ಅಂತ ಹೇಳಿದರೆ ಕೆಲವು ಬೃಹಸ್ಪತಿಗಳಿದ್ದಾರೆ, ಕೆಲವರು ಅವರಿಗೆ ಇಂಥವೆಲ್ಲ ಕಣ್ಣಿಗೆ ಕಾಣೋದೇ ಅಲ್ವೇನೋ. ಹಾಂ, ಬೃಹಸ್ಪತಿಗಳಂತ ಇವರು ಯೋಗ್ಯತೆಗಿಷ್ಟು ಇರಲಿ, ಅದನ್ನು ಆಮೇಲೆ ಮುಂದಿನ ದಿನಗಳಲ್ಲಿ ಸವಿಸ್ತಾರದ ಮಾಹಿತಿಯನ್ನು ಅವ್ರ ಬಗ್ಗೆನೂ ಕೊಡ್ತಾ ಹೋಗ್ತೀನಿ ನಾನು. ಈಗ ಇದು ಇಷ್ಟು ವಿಚಾರ. ಯಾಕೆ ಅಂತ ಹೇಳಿದರೆ ಸಾರ್ವಜನಿಕರ ಹಣ ಎಷ್ಟು ರೀ, ಎಷ್ಟೊಂದು ಕಷ್ಟಪಟ್ಟು ಹಣ ಕಟ್ತಾರೆ ಸಾರ್ವಜನಿಕರು ಟ್ಯಾಕ್ಸ್ ಹಣನ, ಅದನ್ನು ಇವರು ಲೆಕ್ಕಕ್ಕಿಲ್ದಂಗೆ ದುರುಪಯೋಗ ಮಾಡ್ತಾರೆ ಅಂತ ಹೇಳಿದರೆ ದಯಮಾಡಿ ಮೇಲಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ತಗೊಳ್ಳಿ, ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ಳಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಿ. ನೆಕ್ಸ್ಟ್ ಅಂತ ಯಾವುದೇ ಸಮಸ್ಯೆಗಳನ್ನು ಯಾವುದೇ ಆ ಥರ ದುರುಪಯೋಗ ಮಾಡುವಾಗ ಅಧಿಕಾರಿಗಳಿಗೆ ಒಂದು ಭಯ ಇರುತ್ತೆ. ಏನಲ್ಲದೆ ಇದ್ರೂ ನಾವು ಕಾನೂನು ಕುಣಿಕೆಗೆ ಸಿಗಾಕೋತೀವಿ ಅಂತಕ್ಕಂಥ ಎಚ್ಚರಿಕೆ ಇರುತ್ತೆ. ಹಾಗಾಗಿ ಜಿಲ್ಲಾಧಿಕಾರಿಗಳು, ಪಿ ಡಿ ಅವರು, ಪ್ರಾಜೆಕ್ಟ್ ಡೈರೆಕ್ಟರ್ ಮಹಾಂತೇಶ್ ಅವರು ಈ ಕಡೆ ಗಮನ ಹರಿಸಿ, ಗಮನ ಆಗಿರ್ತಕ್ಕಂಥ ತಪ್ಪುಗಳನ್ನು ಸರಿಪಡಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದು ಒಂದು ಬಿಲ್ಲು, ಈ ಥರದ್ದು ಸುಮಾರಿದ್ದಾವೆ ವಿಚಾರಗಳನ್ನು ನಿಮ್ಮ ಹತ್ರ ನಾನು ಸವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ. ನೋಡಿ ಯಾವ ಮಟ್ಟಕ್ಕೆ honnali ಪುರಸಭೆಯ ಪ್ರಭಾರಿ ಮುಖ್ಯಾಧಿಕಾರಿ ಅವಧಿಯಲ್ಲಿ ಏನೇನು ಅವಘಡಗಳಾಗಿದೆ, ಏನೇನು ಹಣ ದುರುಪಯೋಗ ಯಾವ ಮಟ್ಟಕ್ಕಾಗಿದೆ ಅನ್ನೋದನ್ನು ತಮ್ಮ ಮುಂದೆ ಇಂಚಿಂಚು ಇಡ್ತೀನಿ ಅಂತ ಹೇಳ್ತಾ, ಈ ಮತ್ತೆ ಮುಂದೆ ಒಂದು ಇನ್ನು ಯಾವ್ಯಾವ ಥರ ಲೂಟಿಗಳು ಹೊಡ್ಕೊಂಡು ಹೋಗಿದ್ದಾರೆ ಅಂತ ಹೇಳೋದು ನಿಮಗೆ ಪ್ರತಿ ದಿವಸ ಸುದ್ದಿ ಮಾಡಿದರೂ ಮುಗಿಯೋದಿಲ್ಲ, ಅಷ್ಟಿದ್ದಾವೆ. ನಾನು ಅದನ್ನು ನಿಮ್ಮ ಬಳಿ ಎಲ್ಲದನ್ನು ಚರ್ಚೆ ಮಾಡ್ತಾ ಹೋಗ್ತೀನಿ. ಯೋಚನೆ ಮಾಡಿ, ಸಾರ್ವಜನಿಕರು ಪ್ರಶ್ನೆ ಮಾಡೋದಕ್ಕೆ ಸಾಂವಿಧಾನಿಕವಾಗಿ ಹಕ್ಕು ಎಲ್ರಿಗೂ ಇದೆ. ನೀವು ಕೇಳಬೇಕು, ನಾವು ಕೇಳ್ತಾ ಇಲ್ಲ, ಅದೇ ಸಮಸ್ಯೆ. ಅವ್ರು ಏನು ನಮಗೆ ಕೊಟ್ಟರು ಹಿಂಸೆಗಳನ್ನು ಸಹಿಸ್ಕೊಂಡು ನಾವು ಬರ್ತಾ ಇದ್ದೀವಿ. ಜನ ಸುಮ್ಮನಿದ್ದಾರೆ ಅಂತೇಳಿ ಈ ಥರ ಎಲ್ಲ ನಡ್ಕೋಬೇಡ್ರಿ. ಮುಂದಿನ ದಿನಗಳಲ್ಲಿ ಜನ ನಿಮ್ಮನ್ನು ಕೇಳ್ತಾರೆ, ಬಿಡಲ್ಲ, ಕೇಳ್ತಾರೆ, ಒಂದು ದಿವಸ ಕೇಳ್ತಾರೆ, ನಿಮ್ಮನ್ನು ನಿಲ್ಸ್ಕೊಂಡು ರೋಡಲ್ಲಿ ನಿಲ್ಸ್ಕೊಂಡು ಕೇಳ್ತಾರೆ. ಆ ದಿನ ದೂರ ಇಲ್ಲ. ಇದು honnaliಲಿ ಜನ ಅಷ್ಟೇ ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟೇ ಅದನ್ನು ಪ್ರತಿಭಟಿಸೋಂಥ ಮನೋಭಾವನೆಯೂ ಇರ್ತಕ್ಕಂಥ ಜನ ನಮ್ಮ honnaliನಲ್ಲಿರೋದು. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಮೈಮೇಲೆ ಪ್ರಜ್ಞೆ ಇಟ್ಕೊಂಡು ಕರ್ತವ್ಯ ನಿರ್ವಹಿಸ್ರಿ. ಯಾಕೆ ಅಂತ ಹೇಳಿದ್ರೆ ನೀವು ನೀವಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಯಾರೇ ಇರ್ಬೋದು, ಸಾರ್ವಜನಿಕರ ಸೇವಕರು ನೀವು. ನೀವು ಸರ್ವಾಧಿಕಾರಿಗಳಲ್ಲ, ಆಯಿತಾ? ನೀವು ಅರಚಾಡೋದು, ಕೂಗಾಡೋದು, ಸರ್ವಾಧಿಕಾರಿಗಳ ಥರ ಧೋರಣೆಗಳು ನಡೆಸೋದು, ಇವ್ಯಾವು ಈ ಸಾಂವಿಧಾನಿಕ ವ್ಯವಸ್ಥೆಯಲ್ಲಿ ಕಾನೂನು ಯಾರನ್ನೂ ಬಿಟ್ಟಿಲ್ಲ, ಬಿಡೋದೂ ಇಲ್ಲ ಕಾನೂನು. ಈ ಎಲ್ಲವನ್ನು ನೀವು ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ಸಾರ್ವಜನಿಕವಾಗಿ ಒಳ್ಳೆ ಆಡಳಿತನ ಕೊಟ್ಟು ಸಾರ್ವಜನಿಕರಿಗೆ ಅಭಿವೃದ್ಧಿ ಕೆಲಸದತ್ತ ನೀವು ಹೆಚ್ಚು ಗಮನ ಹರಿಸ್ತೀರಾ ಅಂತ ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೋತೀನಿ. ಮತ್ತೆ ಮುಂದೆ ಇನ್ನೊಂದು ಸುಂದರವಾಗಿರ್ತಕ್ಕಂಥ, ನಿಮಗೆ ಅನ್ಯಾಯ ಮಾಡಿರ್ತಕ್ಕಂಥ, ನಿಮ್ಮ ಹಣನ ದುರುಪಯೋಗ ಮಾಡಿರ್ತಕ್ಕಂಥ ವ್ಯವಸ್ಥೆಯೊಂದಿಗೆ.